ಮೌಢ್ಯತೆ ಕಂದಾಚಾರದಿಂದ ಆಚೆ ಬನ್ನಿ, ಶಿಕ್ಷಣದಿಂದ ಸಮಾನತೆ ಸಾಧ್ಯ. ಶಾಸಕ ಅಪ್ಪಾಜಿ ನಾಡಗೌಡ್. ಏಕರೂಪ ಕಾನೂನು ಜಾರಿಗೆ ಬರಲಿ. ಶಾಂತಗೌಡ ಪಾಟೀಲ್ ನಡಹಳ್ಳಿ. ದೇವರ ಹೆಸರಿನಲ್ಲಿ ಮೌಢ್ಯತೆ ಕಂದಾಚಾರ ಕೈಬಿಡಬೇಕು. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡುವುದರ ವಿರುದ್ಧ ಅಂಬೇಡ್ಕರ್ ಅವರು ಇದ್ದರು ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಸೋಮವಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನ ನೀಡಬೇಕು. ಶಿಕ್ಷಣದಿಂದ ಸಮಾನತೆ, ಉನ್ನತ ಸ್ಥಾನ ಪಡೆಯಲು ಸಾಧ್ಯ. ಇಂದು ವಿಜ್ಞಾನದಲ್ಲಿ ನಾವು ಮುಂದುವರೆದಿದ್ದರೂ ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ವರ್ಗದ ಜನರು ದೇವರ ಹೆಸರಿನಲ್ಲಿ ಬ್ಯಾಟಿಗಳನ್ನು ಮಾಡುವ ಮೂಲಕ ಪ್ರಾಣಿ ಬಲಿ ಮಾಡುತ್ತಾರೆ. ಈ ಮೌಢ್ಯತೆ ಕೈಬಿಡಬೇಕು. ಬಸವಣ್ಣನವರು ಒಳ್ಳೆಯ ಸಂಸ್ಕಾರ ನೀಡಿ ಜಾತಿರಹಿತ ಕಾಯಕ ಸಮಾಜ ನಿರ್ಮಾಣ ಮಾಡಿದ್ದಾರೆ ಎಂದರು. ಸಂವಿಧಾನ ತಿದ್ದುಪಡಿ ಮಾಡಬಾರದು. ಸಂವಿಧಾನ ತಿದ್ದುಪಡಿಯಾದರೆ ಅಷ್ಟಾವರಣ ಪದ್ಧತಿ, ವರ್ಣಾಶ್ರಮ ಮರಳಿ ಗೋಚರಿಸುತ್ತವೆ. ಇದು ದೇಶಕ್ಕೆ ಮಾರಕ. ದಲಿತ ವರ್ಗದ ರಾಜಕೀಯ ಮೀಸಲಾತಿ ತೆಗೆಯಬಾರದು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯವೆಂದು ಶಾಸಕರು ಈ ವೇಳೆ ತಿಳಿಸಿದರು.
ಕೆಲವು ವರ್ಷಗಳಲ್ಲಿ ಈ ಭವ್ಯ ಭಾರತದ ನಿರ್ಮಾಣಕ್ಕೆ ಬಹುಪಾಲು, ನಾನು ಸಂಪೂರ್ಣವಾಗಿ ಹೋಗಿದೆ ಅಂತ ಹೇಳೋದಿಲ್ಲ, ಬಹುಪಾಲು ಇವತ್ತು ಸಮಾನತೆಯನ್ನು ತರೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಂದ್ರೆ ಇವರು ಎಲ್ಲರಿಗಿಂತ ಒಬ್ಬ ದೊಡ್ಡ ಪವಾಡ ಪುರುಷ ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ಒಬ್ಬ ದೊಡ್ಡ ಪವಾಡ ಪುರುಷ. ತಿದ್ದುಪಡಿಗಳನ್ನ ಮಾಡಬೇಕಾದ್ರೆ ನಮ್ಮ ಸರಿಸಮಾನತೆಯನ್ನ ತರಿ ತರುವಂಥದ್ದು ದೃಷ್ಟಿಯಿಂದ ಆಗ್ಬೇಕು. ತಿದ್ದುಪಡಿ ಸಂವಿಧಾನ ಮಾಡುವ ಮುಖಾಂತರ ಮತ್ತೆ ಒಂದು ಅಷ್ಟಾವರಣದ ಪದ್ಧತಿ, ವರ್ಣಾಶ್ರಮದ ಪದ್ಧತಿಗಳನ್ನ ಮತ್ತೆ ಅದನ್ನ ಗೋಚರಿಸ್ತಕ್ಕಂತಹ ರೀತಿಯಲ್ಲಿತ್ತು ಅಂತಪ್ಪ ಅಂದ್ರೆ ಅದು ನಮ್ಮ ದೇಶಕ್ಕೆ ಮಾರಕ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಿಲಾಸಫಿ ಮತ್ತು ಐಡಿಯಾಲಜಿಗೆ ವಿರುದ್ಧವಾಗಿರ್ತಕ್ಕಂಥದ್ದು ಅನ್ನೋದನ್ನು ನಾವು ಯಾರೂ ಕೂಡ ಮರಿತಕ್ಕಂಥದ್ದಲ್ಲ. ಶಿಕ್ಷಣದಿಂದನೇ ಬದಲಾವಣೆ ತರಲಿಕ್ಕೆ ಸಾಧ್ಯ ಈ ದೇಶದಲ್ಲಿ.
ಶಿಕ್ಷಣದಿಂದ ಉನ್ನತ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯ ಈ ದೇಶದಲ್ಲಿ. ಶಿಕ್ಷಣದಿಂದ ಸಮಾಜದಲ್ಲಿ ಸಮಾನತೆ ತರಲಿಕ್ಕೆ ಸಾಧ್ಯ. ಶಿಕ್ಷಣ ನಮ್ಮ ಜೀವನವನ್ನ ಶುದ್ಧಗೊಳಿಸುತ್ತೆ. ಆದರೆ ಇವತ್ತಿನ ಕಲಿಯುಗದಲ್ಲಿ ವಿಜ್ಞಾನ ಇವತ್ತು ಎಷ್ಟು ಮುಂದುವರೆದಿದೆ ಅಂತಂದ್ರೆ ನೀವೆಲ್ಲರೂ ನೋಡ್ತೀರಿ. ಬೇರೆ ಗ್ರಹಗಳ ಮೇಲೆ ಕೂಡ ಇವತ್ತು ಜೀವನವನ್ನು ಸಾಗಿಸ್ತಕ್ಕಂಥ ಮಟ್ಟಕ್ಕೆ ಇವತ್ತು ವಿಜ್ಞಾನ ಮುಂದುವರೆದಿದೆ. ಸರಿ, ದಯವಿಟ್ಟು ಅದನ್ನು ತಗೊಂಡು ನೀವು ಯಾರೇನಪ್ಪ ಕಡಿ ಕಟ್ಟ ಬಡವ ಇರ್ತಕ್ಕಂಥ ವಿದ್ಯಾರ್ಥಿ ಅದಾರ ಅಥವಾ ಮನೆತನ ಇದೆ, ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಆ ದೇವರ ಹೆಸರ ಮೇಲೆ ಅವ್ರಿಗೊಂದು ಬಟ್ಟೆ ಹೊಲಸ್ರಿ, ಆ ದೇವ್ರು ನಿಮ್ಮನ್ನ ಮೆಚ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ಯಾಟಿ ಮಾಡೋದಕ್ಕೆ ವಿರೋಧ, ಮೂಢನಂಬಿಕೆ ವಿರೋಧಿಗಳವರು. ಆದ್ರೆ ಇವತ್ತು ಎಷ್ಟು ಬ್ಯಾಟಿ ಎಲ್ಲೆಲ್ಲಿ ಬೀಳ್ತಾವ ನಿಮ್ಗೆ ಗೊತ್ತಿದೆ, ನಾ ಹೇಳಕ್ ಹೋಗೋದಿಲ್ಲ. ಆ ಕ್ರೂರತೆಯಿಂದ ಭಗವಂತನ ಹೆಸರ ಮೇಲೆ ನಾವು ಮಾಡ್ತಕ್ಕಂಥದ್ದು ಸರಿಯಲ್ಲ. ಇಂಥ ಮೂಢನಂಬಿಕೆಗಳಿಂದ ನೀವು ಮೊದಲು ದೂರ ಆಗ್ಬೇಕು. ಮತ್ತೆ ಯಾರು ಅತಿ ಹೆಚ್ಚು ಹಿಂದುಳಿದವರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತ ವರ್ಗದವರು ಈ ಜಾತ್ರೆಗಳನ್ನು ಅತಿ ಹೆಚ್ಚು ಮಾಡೋದು. ಈಗ ಆ ಬ್ಯಾಟಿ ಹುಲಿಗೆಮ್ಮನ ಜಾತ್ರೆ ಐತಂದ್ರ, ಅಥವಾ ಇಲ್ಲಿ ಏನಪ್ಪಾ ಅಂದ್ರೆ ಯಾವ್ದಿದೆ ಅಡವಿ ಹುಲಿಗೋಳ ಜಾತ್ರೆ ಐತೆ ಅಂತಂದ್ರ, ನೀವು ಹನ್ನೆರಡನೇ ಇರ್ತೀರಿ, ನಾಲ್ಕನೇ ಅಂತ ನಾವು ವಿಭೂತಿ ಪಟ್ಟ ಹೊಡ್ಕೊಂಡು ಹಾಕೊಂಡಿರ್ತೀವಲ್ಲ, ಅವರು ಇರ್ತೀವಿ. ಎಲ್ಲಿಗೆ ಹೋಯ್ತಾ ಇದ್ದೀವಿ ನೋಡಿ, ಎಲ್ಲಿಗೆ ಹೊಂಟೀವಿ ನಾವು, ಉಲ್ಟಾ ಹೊಂಟೀವಿ. ಬಸವಣ್ಣ ಒಂದು ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಸಮಾಜವನ್ನ ಜಾತಿ ರಹಿತವಾಗಿರ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಮಾಡಿ ಎಲ್ಲರೂ ಉದ್ಧಾರ ಆಗಿರಿ, ಕಾಯಕ ಶಿಲ್ಪಿಗಳಾಗಿರಿ ಅಂತ ಹೇಳಿದ ಅದೇ ಅಂಬೇಡ್ಕರ್ ಅವರು ಹೇಳಿದಂಥದ್ದು. ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ವಂಚಿತ ಸಮಾಜಗಳಿಗೆ ಗುರುತಿಸಿ ಗುರುತಿಸಿ ಅವಕ್ಕೆ ಮೀಸಲಾತಿಗಳನ್ನ ಕೊಡತಕ್ಕಂಥದ್ದಕ್ಕೆ ಮುಂದಾಗಿದ್ದಾರೆ. ಜನಸಂಖ್ಯೆದ ಆಧಾರಿತವಾಗಿ ಅದನ್ನ ಮಾಡುವಂತ ಪ್ರಯತ್ನದಲ್ಲಿ ಇದ್ದಾರೆ. ಆರ್ಥಿಕವಾಗಿ ಯಾರು ಹಿಂದಿದ್ದಾರೆ ಅವ್ರಿಗೆ ನ್ಯಾಯವನ್ನ ಕೊಡೋದಕ್ಕೆ ಕಾರ್ಯಕ್ರಮಗಳನ್ನು ಹಾಕೋಬೇಕು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ನಂಬರ್ಲಿಕ್ಕೆ ಹೋಗೋದಿಲ್ಲ. ರಾಜಕೀಯವಾಗಿ ಮೀಸಲಾತಿ ಇರಲೇಬೇಕು. ರಾಜಕೀಯವಾಗಿ ಶ್ರೀಮಂತ ಆಗಿದ್ದಾನೆ, ಅದಕ್ಕೆ ಅವ್ನ ಮೀಸಲಾತಿ ತೆಗೆದು ಬಿಡ್ರಿ, ಕ್ರಿಮಿ ಲೇಯರ್ ರಾಜಕೀಯಲ್ಲಿ ತುಂಬ ತುಂಬ ತಂದು ಬಿಡ್ರಿ ಅಂತ ನಾನು ನನ್ನ ಅಭಿಪ್ರಾಯ ಅಲ್ಲ. ಯಾಕಂದ್ರೆ ಸಾಮಾಜಿಕವಾಗಿ ಇರ್ತಕ್ಕಂಥ ವಿಚಾರಗಳಲ್ಲಿ ಬದಲಾವಣೆ ಎಲ್ಲಿವರೆಗೂ ಬರೋದಿಲ್ಲ. ವರ್ಗೀಕರಣದ ವಿಚಾರಗಳು ಎಲ್ಲಿವರೆಗೂ ಇರ್ತವೆ ಅಲ್ಲಿವರೆಗೂ ರಾಜಕೀಯ ಶಕ್ತಿಯನ್ನ ಪಡೆಯೋದಕ್ಕೋಸ್ಕರ ಆ ಮೀಸಲಾತಿ ಇರಬಾರ್ದು. ಅದು ಎಲ್ಲರಿಗೂ ಯಾರು ಹಿಂದುಳಿದವರಿದ್ದಾರೆ, ಯಾರು ಏನಪ್ಪಾ ಅಂತಂದ್ರೆ ಆ ದಲಿತರಿದ್ದಾರೆ, ಅವ್ರಿಗೆ ಸಿಕ್ಕೇ ಸಿಗಬೇಕು. ಅವ್ರು ಶ್ರೀಮಂತರಾಗಿರ್ಬೋದು ಅಥವಾ ಬಡವರಾಗಿರ್ಬೋದು, ಸಿಕ್ಕೇ ಸಿಗಬೇಕು. ಅವ್ರ ಎರಡು ಕುಟುಂಬ ಆಗಿರ್ಬೋದು, ಮೂರು ಕುಟುಂಬ ಆಗಿರ್ಬೋದು, ನಾಲ್ಕನೇ ತಲೆಮಾರಾಗಿರ್ಬೋದು. ಅದು ರಾಜಕೀಯಕ್ಕೆ ನಾವು ಅದನ್ನ ಸೀಮಿತಗೊಳಿಸ್ಬಾರ್ದು. ಆದ್ರೆ ನೌಕರಿಗೆ ಮತ್ತೊಂದಕ್ಕೆ ಸರ್ಕಾರದ ಸವಲತ್ತುಗಳೇನು ಬರ್ತಾವಲ್ಲ, ಅಂತ ಸಂದರ್ಭದಲ್ಲಿ ಅದನ್ನ ಬಡವರಿಗೆ ಮುಟ್ಟಿಸ್ತಕ್ಕಂಥ ಚಿಂತನೆ ಮಾಡಿದ್ರೆ ತಪ್ಪೇನಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸಮಾಜ ಸೇವಕ ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಬ್ರಿಟಿಷ್ ಆಡಳಿತದಲ್ಲಿ ಸಂಸತ್ತು ಪ್ರವೇಶಿಸಿದ ಅಂಬೇಡ್ಕರ್ ಅವರನ್ನ ಕಾನೂನು ಮಂತ್ರಿಯಾಗಿ ಸಂಸತ್ತಿಗೆ ಬರದಂತೆ ತಡೆಯಲು ಯತ್ನ ಮಾಡಲಾಗಿತ್ತು. ಅವರು ಪಕ್ಷಾತೀತವಾಗಿ ಚುನಾವಣೆಗೆ ನಿಂತಾಗ ಅವರ ಆಪ್ತ ಸಹಾಯಕನನ್ನ ಅವರ ವಿರುದ್ಧ ನಿಲ್ಲಿಸಿ ಸೋಲಿಸಲಾಯಿತು. ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಿಲ್ಲ. ಇಂದು ಸಂವಿಧಾನ ತಿದ್ದುಪಡಿ ಮಾಡುತ್ತಾರೆ ಎಂದರೆ ಸಂವಿಧಾನ ಬದಲಾವಣೆ ಮಾಡುತ್ತಾರೆ ಎನ್ನುತ್ತಾರೆ. ಅಂಬೇಡ್ಕರ್ ಅವರು ಸಂವಿಧಾನ ತಿದ್ದುಪಡಿ ಮಾಡಬೇಡಿ ಎಂದು ಎಲ್ಲೂ ಹೇಳಿಲ್ಲ. ಇಂದು ಕೆಲ ವಿಷಯಗಳಲ್ಲಿ ಸಂವಿಧಾನದ ತಿದ್ದುಪಡಿ ಅವಶ್ಯಕವಾಗಿದೆ ಎಂದರು.
ಈ ನಾಡಿನಲ್ಲಿ ಸಾಕಷ್ಟು ಅವಮಾನಕ್ಕೆ ಒಳಗಾಗಿ ಬಿಟ್ಟು ಬಿಡದೆ ಛಲದಿಂದ ಓದಿ ವಿದ್ಯಾವಂತರಾಗಿ ತನ್ನ ಪೆನ್ನಿನ ಮುಖಾಂತರ ಈ ದೇಶದ ಜಾತಿ ವ್ಯವಸ್ಥೆಯನ್ನ ಒಡೆದೋಡಿಸ್ಲಿಕ್ಕೆ ಈ ದೇಶಕ್ಕೆ ಭಾರತದ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾವೆಲ್ಲ ಮಾತಾಡ್ತಾ ಇದೀವಿ. ಆದ್ರ ನಾವು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ನಾವು ಕೇವಲ ಬಾಯಿಯಲ್ಲಿ ಹೇಳ್ತೀವಿ, ಆದ್ರೆ ಆತ್ಮದಲ್ಲಿ ಮಾತ್ರ ನೂರಕ್ಕೆ ತೊಂಬತ್ತು ಪರ್ಸೆಂಟೇಜ್ ಜನ ಅಂಬೇಡ್ಕರ್ರನ್ನ ಒಂದು ಬೇರೆ ಸಮುದಾಯಕ್ಕೆ ಮೀಸಲಾಗಿಡ್ತಾ ಇದ್ವಿ. ಬಹಳ ಜನ ಅಂತಿರ್ತಾರೆ, ಏನ್ರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೀ ದಲಿತರಿಗೆ ಮೀಸಲಾತಿ ಕೊಟ್ಟಿದಾರ ಅಂತ ತಪ್ಪು ತಿಳುವಳಿಕೆ ಬಹಳಷ್ಟು ಜನರ ಹತ್ರ ಐತಿ. ನಾವು ಕೇಳ್ತಾ ಇದ್ದೀವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬ್ರಿಟಿಷರ ಅವಧಿಯಲ್ಲಿ ಅವರು ಸಂಸತ್ತನ್ನ ಪ್ರವೇಶ ಮಾಡಿದ್ರು, ಕಾನೂನು ಮಂತ್ರಿಯಾಗಿ ಸೇವೆ ಮಾಡಿದ್ರು. ಆದ್ರೆ ಅವರು ಬ್ರಿಟಿಷ್ ಸ್ವಾತಂತ್ರ್ಯ ಸಿಕ್ಕ ನಂತರ ಇಲ್ಲಿಯ ವ್ಯವಸ್ಥೆ, ಇಲ್ಲಿಯ ಕೆಲವು ವ್ಯಕ್ತಿಗಳನ್ನು ಹೆಂಗ ತುಳಿದ್ರಪ್ಪ ಅಂತಂದ್ರ ಅವರು ಸಂಸತ್ತಿಗೆ ಬರಬಾರ್ದು. ಹಂಗೆ ಅವರನ್ನ ಅವ್ರ ಪಕ್ಷೇತರ ನಿಂತರು ಕೂಡ ಅವರ ಆಪ್ತ ಸಹಾಯಕನನ್ನ ನಿಲ್ಲಿಸಿ ಅವನು ಸೋಲಿಸ್ತಾರೆ.
ನೋಡಿ ಹೆಂಗಿದೆ ವ್ಯವಸ್ಥೆ ಅಂತ. ಆದ್ರೆ ಅದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಲಾಸ್ಟಿಗೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡ್ತಾರೆ. ಸುಮಾರು ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ತಿರಸ್ಕಾರ ಮಾಡಿರ್ತಾರೆ. ಅಂದ್ರೆ ವ್ಯವಸ್ಥೆ, ಒಂದಿನ ವ್ಯವಸ್ಥೆ. ಯಾಕಂದ್ರೆ ನಾವ್ ಏನ ಹೇಳಿದ್ರೆ ಅದು ಯಾವ್ದಕ್ಕೋ ಒಂದೊಂದು ಪಕ್ಷ ಕಂಡುಕೊಂಡ್ಬಿಡ್ತದ. ನಾವು ಇಲ್ಲಿ ಇವತ್ತಾದ್ರೂ ಕೂಡ ಪಕ್ಷಾತೀತವಾಗಿ ಮಾತನಾಡ್ಬೇಕು, ನಿಮ್ದು ಏನೇ ಇದ್ರು ಹೊರಗೆ. ಆದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ಇದೆ, ಅವರಿಗೆ ನಾವು ಎಷ್ಟು ಅವಮಾನ ಮಾಡಿದೀವಪ್ಪ ಅಂತಂದ್ರೆ ಕೊನೆಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಜಲ್ದಿ ಕೊಡ್ಲಿಲ್ಲ ನಾವು. ನೋಡಿ, ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ಲಿಲ್ಲ. ಅವನ ಶಿಷ್ಯನಿಗೆ ಯಾರು ಆಪ್ತ ಸಹಾಯಕರಿದ್ರಲ್ಲ ಅವ್ರಿಗೆ ಭಾರತ ದೇಶದ ಮೂರನೇ ಮೂರನೇ ಉನ್ನತ ಪ್ರಶಸ್ತಿ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟು ಗೌರವಿಸಿದ ವಿನಃ, ಆದ್ರೆ ಅಂಬೇಡ್ಕರ್ ಈ ದೇಶದಲ್ಲಿ ಪ್ರಥಮ ಬಾರಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿಗೆ ಅರ್ಹರಾದಂತ ವ್ಯಕ್ತಿ ಯಾರು ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ವ್ಯವಸ್ಥೆ ಅವರು ಕೊನೆಯ ದಿನಗಳಲ್ಲಿ ಅವ್ರ ಕಣ್ಣಲ್ಲಿ ನೀರು ಬರ್ತಾರ, ಅಳ್ತಾ ಇರ್ತಾರೆ. ಅವಾಗ ಅವರ ಶಿಷ್ಯ ಕೇಳ್ತಾನೆ, ಯಾಕ್ರಿ ನಿಮ್ ಕಣ್ಣಲ್ಲಿ ನೀರು ಅಂತ. ಅದಕ್ಕೆ ಅವ್ರ ಮಾತು ಹೇಳ್ತಾರೆ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ ಇವತ್ತು ಹಿಂದುಳಿದ ವರ್ಗಕ್ಕೆ ನಾನು ಮೀಸಲಾತಿಯ ನ್ಯಾಯವನ್ನ ಕೊಟ್ಟಿದ್ದೇನೆ, ಆದ್ರ ನನ್ನ ಸಮಾಜದ ಬಂಧುಗಳು ಇವತ್ತು ಏನ್ ಆಗ್ತಾ ಇದಾರಪ್ಪ ಅಂತಂದ್ರೆ ಸ್ವಾರ್ಥಿಗಳಾಗ್ತಾ ಇದ್ದಾರೆ, ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನನ್ನ ಕನಸು ಏನಲ್ಲಿ ಪ್ರತಿಯೊಬ್ಬ ಬಡವನು ಕೂಡ ವಿಧಾನಸೌಧಕ್ಕೆ ಬರಬೇಕು, ಪ್ರತಿಯೊಬ್ಬ ಬಡವನು ಕೂಡ ಕಾನೂನನ್ನು ರಚಿಸುವಂತ ವ್ಯಕ್ತಿ ಆಗ್ಬೇಕು, ಈ ನಾಡಿನಲ್ಲಿ ಸಮಾನತೆ ಬರಬೇಕು ಅಂತ ಹೇಳಿ ಅವ್ರದ್ದೇನ್ ಕನಸಿತ್ತಲ್ಲ, ಆ ಕನಸು ಇವತ್ತಿಗೆ ಕೂಡ ಸಂಪೂರ್ಣವಾಗಿ ನನಸಾಗಿಲ್ಲ. ಯಾಕೆ ನಾ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ನಾವು ಹೇಳ್ತಾ ಇದ್ದೇವೆ, ಬಹಳಷ್ಟು ಜನ ಸಂವಿಧಾನದ ಬಗ್ಗೆ ತಿದ್ದುಪಡಿ ಬಗ್ಗೆ ಮಾತನಾಡಿದ್ರೆ ಏನಾಗ್ಬಿಡ್ತದಪ್ಪ ಅಂದ್ರೆ, ಏ ಇವ್ರು ಸಂವಿಧಾನ ಬದಲಾವಣೆ ಮಾಡಕ್ ಕೊಟ್ಟಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಲ್ಲಿ ಕೂಡ ಸಂವಿಧಾನ ತಿದ್ದುಪಡಿ ಮಾಡಬೇಡ್ರಿ ಅಂತ ಹೇಳಿಲ್ಲ. ಇವತ್ತು ಇವತ್ತು ಸಂವಿಧಾನ ಕೆಲವು ವಿಷಯಗಳಲ್ಲಿ ಸಂವಿಧಾನ ತಿದ್ದುಪಡಿ ಮಾಡುವಂತ ಅತಿ ಅವಶ್ಯಕತೆ ಇದೆ. ಇವತ್ತು ಆಗಲೇ ನಮ್ಮ ಸರ್ ಹೇಳಿದ್ರು, ಏನು ಹಿಂದೂ ಬಿಲ್ ಕೋಡ್ ಆಕ್ಟ್ ಬಗ್ಗೆ ಹೇಳಿದ್ರು. ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು ಏನು ಅಂತ ನೆಹರು ಅವ್ರಿಗೆ ಹೇಳಿದ್ರು, ನೋಡ್ರಿ ಹಿಂದೂ ಬಿಲ್ ಕೋಡ್ ಆಕ್ಟ್ ಮಾಡಕತ್ತಿದೀವಲ್ಲ, ಇದು ಒಳ್ಳೇದಿದೆ, ಇದು ಬರೀ ಹಿಂದೂ ಸಮಾಜಕ್ಕೆ ಅಷ್ಟೇ ಬೇಡ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಾವು ಧರ್ಮ ಆಧಾರಿತವಾಗಿ ಮಾಡಿದಂಗ ಆಗ್ತದೆ. ನಾವು ಇದರ ಬದಲಿ ಕಾಮನ್ ಸಿವಿಲ್ ಕೋಡ್ ಆಕ್ಟ್ ಅನ್ನು ತರೋಣ, ಎಲ್ಲರಿಗೂ ಕೂಡ ಒಂದೇ ಕಾನೂನು, ಒಂದೇ ಇವತ್ತು ಕಾನೂನನ್ನು ತರೋಣ ಅಂತೇಳಿ ಅವ್ರು ಹೇಳಿದ್ರು ಕೂಡ ಅವ್ರ ಮಾತಿಗೆ ಕವಡೆ ಕಿಮ್ಮತ್ತು ಕೊಡ್ಲಿಲ್ಲ. ಆದ್ರೆ ಇವತ್ತು ತ್ರೀ ಸೆವೆಂಟಿ ಕೊಡುವಂತ ಜಮ್ಮು ಕಾಶ್ಮೀರ ವಿರೋಧ ಮಾಡಿದಂತ ಮೊದಲನೇ ವ್ಯಕ್ತಿ ಯಾರು ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದ್ರೂ ಕೊಟ್ಟೆವು, ಏನಾಯ್ತು ಇವತ್ತು ಪರಿಸ್ಥಿತಿ ಜಮ್ಮು ಕಾಶ್ಮೀರದಲ್ಲಿ ಏನಾಯ್ತು ಇಷ್ಟು ದಿನ? ನಾ ಇವತ್ತು ವಿಚಾರ ಮಾಡ್ಬೇಕಾಗಿದೆ. ನಾವು ಪಕ್ಷವನ್ನ ಬಿಟ್ಟು ಜಾತಿಯನ್ನ ಬಿಟ್ಟು ಇವತ್ತು ನಾವು ಮಾತನಾಡ್ಬೇಕಾಗಿದೆ. ಇವತ್ತು ಈ ದೇಶ ಎಲ್ಲಿ ಹೊಂಟಿದೆ ಅಂತಂದ್ರೆ ಧರ್ಮದ ಆಧಾರದ ಮೇಲೆ ಇವತ್ತು ರಾಜಕಾರಣ ಹೊಂಟಿದೆ. ಇದು ಅವತ್ತು ಅಂಬೇಡ್ಕರ್ ಹೇಳಿದ್ದಾರೆ, ಸಂವಿಧಾನವನ್ನ ಅರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಹೇಳಿದ್ದಾರೆ, ನಾವು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ನಾವು ಮತದಾನ ಮಾಡಿದ್ದೇ ಕರೆ, ಆದರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಡ್ಲಿ ಪೆಟ್ಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಅದು ಖಂಡಿತ ಸತ್ಯ. ಯಾಕಂದ್ರೆ ಈ ನಾಡಿನಲ್ಲಿ ಅನೇಕ ಜನಾಂಗದವರು ನಾವು ಅದೀವಿ. ಇವತ್ತು ಏನಾಗ್ತಾ ಇದೆ ದೇಶದಲ್ಲಿ ಅನ್ನೋದನ್ನ ನಾವು ಮನಗಾಡಬೇಕಾಗ್ತದೆ. ಅದಕ್ಕೆ ಇವತ್ತು ನಮ್ಮ ಧರ್ಮ, ನಮ್ಮ ಜಾತಿ ಏನಿದ್ರು ಕೂಡ ನಮ್ಮ ಮನೆಯಲ್ಲಿ ಇಟ್ಕೋಬೇಕು ವಿನಃ ಇವತ್ತು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವದ ಏನೋ ಆಡ ಇವತ್ತೇನು ಅಭಿವೃದ್ಧಿಯ ವಿಷಯದಲ್ಲಿ ಎಂದೂ ಕೂಡ ಧರ್ಮ ಮಾಡುವ ಎಲ್ಲರೂ ಹೊಂಟು ಬಿಟ್ಟಿದೀವಿ. ನಮ್ಮ ಜಾತಿಗೆ ಮೀಸಲಾತಿ ಕೊಡ್ರಿ, ನಮ್ಮ ಜಾತಿಗೆ ಮೀಸಲಾತಿ ಕೊಡ್ರಿ. ಇವತ್ತು ಏನ್ ಆಗ್ತಾ ಇದೆ ಅಂತಂದ್ರೆ ನಾವೇನ್ ಮೀಸಲಾತಿ ಕೊಟ್ಟಿದೀವಲ್ಲ, ಆ ಮೀಸಲಾತಿ ಇವತ್ತು ಏನಾಗಿದೆ ಅಂತಂದ್ರೆ, ನಾನು ಹೇಳ್ತೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತ ಸಮಾಜ ಕೊಟ್ಟದ್ದು ಎಷ್ಟ್ರಿ? ಎಸ್ ಸಿ ಎಸ್ ಟಿಗೆ ಎಲ್ಲ ಸೇರಿ ಒಂದ್ ಇಪ್ಪತ್ತೆರಡು ಇಪ್ಪತ್ತೆರಡು ಪರ್ಸೆಂಟೇಜ್ ಆಗ್ಬೋದು. ಹಾ, ನಾನು ಟೋಟಲ್ ಹದಿನೈದು ಎಸ್ ಟಿ ಎಲ್ಲ ಸೇರಿ ಏಟ್ ಆಗ್ತಾ ಇದೆ. ಮತ್ತೆ ಉಳಿದವ್ರು ತಗೊಂಡಾರ ಯಾರು? ಮತ್ತೆ ಇವ್ರು ಮೂವತ್ತೆರಡು ಪರ್ಸೆಂಟ್ ಹೆಚ್ಚಿಗೆ ಐತಲ್ರಿ, ಯಾರು ತಗೊಂಡಾರ? ಹಾ, ಇವತ್ತು ನಾವು ವಿಚಾರ ಮಾಡ್ಬೇಕಾಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಇವತ್ತು ಈ ದೇಶದಲ್ಲಿ ಇವತ್ತು ಸಂವಿಧಾನದ ಕೆಲವು ತಿದ್ದುಪಡಿಗಳನ್ನ ಮಾಡ್ಲೇಬೇಕಾಗಿದೆ. ಯಾಕೆಪ್ಪ ಅಂತಂದ್ರೆ ಇವತ್ತು ನೋಡಿ, ನನಗೆ ಎದಕ್ ಬೇಕು ಮೀಸಲಾತಿ, ನಾಡಗೌಡರಿಗೆ ಎದಕ್ ಬೇಕು ಮೀಸಲಾತಿ, ಇವತ್ತು ವಕೀಲರಾದ್ರೆ ಇವ್ರಿಗೆ ಯಾಕೆ ಬೇಕು ಮೀಸಲಾತಿ? ಯಾಕಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲ ಅಭಿವೃದ್ಧಿ ಆಗ್ಬಿಟ್ಟಿದ್ದೇವೆ. ಇದೇ ಮೀಸಲಾತಿಯನ್ನ ಆ ಜನಾಂಗದ ಬಡವರಿಗೆ ಕೊಟ್ಟಿದ್ರೆ ಇವತ್ತು ಸಮಾಜ ಉದ್ಧಾರ ಆಗ್ತಿತ್ತು. ಅದು ಹಂಗ ಆಗ್ತಾ ಇಲ್ಲ. ಇವತ್ತು ಎಷ್ಟು ವಿಚಾರ ಮಾಡ್ರಿ, ಕೆಲವೇ ಕೆಲವು ಮನೆತನಗಳು ರಾಜಕಾರಣದಲ್ಲಿ ಇದಾವೆ, ಆದ್ರೆ ಉಳಿದವ್ರು ಯಾರು ಇಲ್ಲ. ಯಾಕೆ? ಅವ್ರ ಆಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರೇ ಬರ್ತಾ ಇದ್ದಾರೆ. ಅಂದ್ರೆ ರಾಜಕಾರಣದಲ್ಲಿ ಸಮಾನತೆ ಎಲ್ಲಿ ಬರ್ತದೆ? ಅದಕ್ಕಿಂತ ತಿದ್ದುಪಡಿ ಮಾಡ್ಬೇಕು ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಒಬ್ಬರಿಗೆ ಒಂದ್ಸಲ ಅವಕಾಶ ಕೊಡ್ಬೇಕು, ನಂತರ ಅದನ್ನ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಟ್ರೆ ಇವತ್ತು ಏನಪ್ಪಾ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಸಮಾನತೆ ಎಲ್ಲರಿಗೂ ಕೂಡ ಸಿಗ್ತದೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಅದಕ್ಕೆ ನಾವೇನಾರ ಮಾತಾಡಿದ್ರೆ ಅದು ಬೇರೆ ಬೇರೆ ಅದಕ್ಕೆ ಹೋಗ್ಬಿಡ್ತದೆ. ಅದಕ್ಕೆ ನಾನು ಇಲ್ಲಿ ಯಾವುದೇ ಪಕ್ಷದ ವಿರುದ್ಧವಾಗ್ಲಿ ಯಾವ ವ್ಯಕ್ತಿಯ ವಿರುದ್ಧವಾಗಿ ನಾನು ಮಾತನಾಡಲ್ಲ. ಯಾಕಪ್ಪ ಅಂದ್ರೆ ಇದು ಸತ್ಯ ಇದೆ, ಇದು ಬದಲಾವಣೆ ಆಗ್ಬೇಕು. ಈ ನಾಡಿನಲ್ಲಿ ಏಕರೂಪದ ಕಾನೂನು ಜಾರಿಗೆ ಬರಲೇಬೇಕು. ಶಿಕ್ಷಣ ಬಗ್ಗೆ ನಾವೆಲ್ಲರೂ ಹೇಳ್ತಾ ಇರ್ತೀವಿ. ಏನಪ್ಪಾ ಅಂತಂದ್ರೆ ಎಲ್ಲ ಇವತ್ತು ಸರ್ಕಾರ ಇವತ್ತು ಉನ್ನತ ಶಿಕ್ಷಣ ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಬಡವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದರೆ ಅವ್ರಿಗೆಲ್ಲರಿಗೂ ಕೂಡ ಉಚಿತವಾದಂತ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಬರ್ಬೇಕು. ಇವತ್ತು ನಾವು ಹೇಳ್ತಾರೆ, ಇವತ್ತು ಮೆಡಿಕಲ್ ಓದ್ಬೇಕಾದ್ರೆ ಬಡವರು ಕೂಡ ಇಷ್ಟು ಫೀಸ್ ಕಟ್ಟಲೇಬೇಕು. ಎಲ್ಲಾನು ಇದೆ, ಎಲ್ಲಾನು ಫ್ರೀ ಇಲ್ಲ, ಈಗ ಎಲ್ಲಾನು ಫ್ರೀ ಇಲ್ಲ ಇಲ್ಲ ಕಟ್ಟಲೇಬೇಕು. ಯಾಕಪ್ಪ ಅದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲಿ ಈ ದೇಶದಲ್ಲಿ ಇನ್ನೂ ಕೂಡ ಬಡವರಿಗೊಂದು ಶಿಕ್ಷಣ, ಶ್ರೀಮಂತರಿಗೊಂದು ಶಿಕ್ಷಣ ಇದೆ ಇವತ್ತು. ಅದಕ್ಕೆ ನಾನು ಹೇಳ್ತಾ ಇರೋದಷ್ಟೇ, ಇವತ್ತು ಶಿಕ್ಷಣ ನೋಡ್ರಿ, ನಾ ಹೇಳ್ತೇನೆ I I T ಅಂತ ನನಗೆ ಅನ್ನಕ ಬರೋಲ್ಲ, ಸೆಂಟ್ರಲ್ ಸಿಲೆಬಸ್ ಅಂತ ಬಡವರು ಕನ್ನಡ ಶಾಲೆ ಕಲಿಬೇಕು. ಇಲ್ಲಿ ಒಂದು ಮಾಸ್ತರ್ ಇರ್ತಾರ, ಒಬ್ರಿಗೆ ಇರೋದಿಲ್ಲ. ಆದ್ರೆ ಇವತ್ತು ಅವ್ರವ್ರ ಮಕ್ಕಳೆಲ್ಲ ಚಲೋ ಚಲೋ ಸ್ಕೂಲಲ್ಲಿ ಓದಿಸ್ತಾರ, ಅವ್ರ ಜೊತೆಗೆ ಇವತ್ತು ಬಡವ್ರ ಮಕ್ಕಳು ಕಾಂಪಿಟೇಷನ್ ಮಾಡೋದ್ರೆ ಆಗಲ್ಲ. ಅದಕ್ಕೆ ಇವತ್ತು ನಿಜವಾಗಿ ಕೂಡ ದೇಶದ ಬಗ್ಗೆ ಅಭಿಮಾನ ಇದ್ರೆ ಇವತ್ತಿನ ರಾಜಕಾರಣಿಗಳು ಚಿಂತನೆ ಮಾಡ್ಬೇಕಾಗಿದೆ. ಎಲ್ಲ ತೆಗೆದು ಒಂದೇ ಶಿಕ್ಷಣ, ಎಲ್ಲರಿಗೂ ಕೂಡ ಏಕರೂಪದ ಶಿಕ್ಷಣ, ಎಲ್ಲ ಬಡವರಿಗೂ ಕೂಡ ಉಚಿತವಾದಂತ ಶಿಕ್ಷಣ ಅಂತ ಕೊಡುವಂತ.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಬಸಂತಿ ಮಠ್ ಮಾತನಾಡಿದರು.
ಪ್ರಾಸ್ತಾವಿಕವಾಗಿ ಹರೀಶ್ ನಾಟಿಕಾರ್ ಅಂಬೇಡ್ಕರ್ ಅವರ ಕುರಿತು ವಿಶೇಷ ಉಪನ್ಯಾಸವನ್ನ ಆರ್ ಎಸ್ ಸಜ್ಜನ್ ಮಾಡಿದರು.
ಅವರು ಆರಿಸಿ ಬರ್ತಾರ. ಆನಂತರ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಇನ್ನು ಬಹಳ ಇದೆ ಅದನ್ನ ಇಂಗ್ಲೆಂಡ್ಗೆ ಹೋಗ್ತಾರೆ ಇವ್ರು ಸಂವಿಧಾನ ಬರ್ಲಿಕ್ಕೆ ಒಬ್ಬ ಬುದ್ಧಿಜೀವಿಯನ್ನ ಕೊಡ್ರಿ ಅಂತೇಳಿ. ಆಗ ಹೇಳ್ತಾರ, ನಿಮ್ಮಲ್ಲೇ ಇಡೀ ವಿಶ್ವದ ಸಂವಿಧಾನವನ್ನು ಓದಿದಂತ, ಇಡೀ ವಿಶ್ವವನ್ನೇ ತಿರುಗಿ ನೋಡುವಂತ ಬುದ್ಧಿಜೀವಿ ನಿಮ್ಮಲ್ಲೇ ಇದ್ದಾರೆ, ಆದ್ರೆ ನನ್ನಲ್ಲಿ ಬಂದಿದ್ದಾರೆ ಅಂತೇಳಿ ಮೌಂಟ್ ಬ್ಯಾಟನ್ ಹೇಳಿದಾಗ ಇವರು ಬಂದು ಗಾಂಧಿ ಗಾಂಧೀಜಿಯವರ ನೇತೃತ್ವದೊಳಗ ಬಾಬಾ ಸಾಹೇಬರನ್ನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಆಗ್ತಾರ, ಮಾಡ್ತಾರ. ಆಗ ಸ ಅವರಿಗೆ ಸಿಕ್ ಆದಂತ ಖುಷಿ ಅಂತಿಂತದಲ್ಲ. ಯಾಕಂತಂದ್ರೆ ಯಾವ ಕನಸನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತೀಯ ಮಹಿಳೆಯರಿಗಾಗಿ, ದಲಿತರಿಗಾಗಿ, ನಿಮ್ನ ವರ್ಗದವರಿಗಾಗಿ, ರೈತರಿಗಾಗಿ ಕನಸನ್ನ ಕಂಡಿದ್ರು, ನ್ಯಾಯವನ್ನ ಒದಗಿಸ್ಬೇಕು ಅನ್ನೋಂಥ ಕನಸನ್ನ ಕಂಡಿದ್ರು, ಅವೆಲ್ಲವುಗಳನ್ನ ಸಂವಿಧಾನದಲ್ಲಿ ಅಳವಡಿಸೋದ್ರ ಮುಖಾಂತರ, ಪ್ರಪಂಚದ ಏಳು ಸಂವಿಧಾನಗಳನ್ನ ಅಧ್ಯಯನ ಮಾಡೋದ್ರ ಮುಖಾಂತರ, ಪ್ರಪಂಚದ ಏಳು ಸಂವಿಧಾನ ಅಂತಂದ್ರ ವಿವಿಧ ದೇಶಗಳಲ್ಲಿ ಒಂದೇ ಧರ್ಮದವರಿದ್ರು, ಪಂಗಡಗಳಿದ್ದು, ಆದರೆ ಅದು ಅವರಿಗೆ ಸೀಮಿತವಾಗಿತ್ತು. ಭಾರತ ಬಹಳ ಜಾತ್ಯತೀತ ರಾಷ್ಟ್ರ, ವಿವಿಧ ಧರ್ಮಗಳನ್ನ, ವಿವಿಧ ಸಂಸ್ಕೃತಿಗಳನ್ನ, ವಿವಿಧ ಜಾತಿ ಜನಾಂಗವನ್ನ ಹೊಂದಿದಂತಹ ರಾಷ್ಟ್ರ. ಆ ಎಲ್ಲ ಜನರಿಗೆ ಸಮಾನ ಹಕ್ಕುಗಳು, ಸಮಾನ ನ್ಯಾಯ, ಸಮಾನ ಅಧಿಕಾರವನ್ನ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಅಂತ ಬೃಹದಾಕಾರವಾದಂತ ಲಿಖಿತ ರೂಪದ ಸಂವಿಧಾನವನ್ನ, ಇಡೀ ಪ್ರಪಂಚದಲ್ಲೇ ಲಿಖಿತವಾದಂತಹ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಂತ ಕೀರ್ತಿ ಯಾರಿಗೆ ಸಲ್ತದ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ತದ.
ಈ ವೇಳೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಪುರಸಭೆಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕ ವಿತರಿಸಲಾಯಿತು. ಅಂಬೇಡ್ಕರ್ ಜಯಂತಿ ನಿಮಿತ್ತ ರಕ್ತದಾನ ಶಿಬಿರ ಏರ್ಪಡಿಸಿ ರಕ್ತದಾನ ಮಾಡಿದ ದಾನಿಗಳಿಗೆ ಪ್ರಮಾಣ ಪತ್ರ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಗೌರವ ಸ್ಮರಣಿಕೆಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ Balaram Kattimani, taluk panchayat E O Ningappa Masale, B E O B S Savalagi, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಸತೀಶ್ ಕುಮಾರ್ ಓಸ್ವಾಲ್, ಎಸ್ಎಸ್ ಮಾಲಗತ್ತಿ, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ದಲಿತ ಮುಖಂಡರಾದ ಡಿವಿ ಮುದೂರ್, ರೇವಣಪ್ಪ ಹರಿಜನ್, ಸಿಪಿಐ ಮೊಹಮ್ಮದ್ ಫಸೀಯುದ್ದೀನ್ ಸೇರಿದಂತೆ ಪುರಸಭೆ ಸದಸ್ಯರು, ನಾಮ ನಿರ್ದೇಶಿತ ಸದಸ್ಯರು, ವಿವಿಧ ಸಮಾಜದ ಮುಖಂಡರು, ಗಣ್ಯರು, ದಲಿತ ಪರ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಟಿಡಿ ಲಮಾಣಿ ಶಿಕ್ಷಕರು ಸಂವಿಧಾನ ಪೀಠಿಕೆಯನ್ನ ಬೋಧಿಸಿದರೆ ಸಂಗಮೇಶ್ ಶಿವನಗಿ ಬಳಗ ನಾಡಗೀತೆಯನ್ನ ಹಾಡಿದರು. ವೈಎಚ್ ವಿಜಯಕರ್ ಸ್ವಾಗತಿಸಿದರು. ಪರಶುರಾಮ್ ಕಣ್ಣೂರು ನಿರೂಪಿಸಿ ವಂದಿಸಿದರು.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ಉಪಾಸನೆಯಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ, ಮತ್ತು ಸಮಗ್ರತೆಗಾಗಿ.